ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮನೆ ಒಳಗಡೆ ಬಂದಿ ಮಾಡಿಬಿಟ್ರ ಲಕ್ಷ್ಮಿನ? ಕೂಡ ಹಾಕಿದ್ಯಾರು? ಅಲ್ಲಿ ವೈಷ್ಣವ್ ಕೀರ್ತಿ ಮನೆಗೆ ಹೋಗಿದ್ಯಾಕ? ಮನೆ ಬಿಟ್ಟು ಹೊರಟ್ಲ ಲಕ್ಷ್ಮಿ? ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ನಡುವೆ ಬಿರುಕು ಸೃಷ್ಟಿಯಾಗೇ ಬಿಡ್ತಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಗೆ ಅನುಮಾನ ಬರುತ್ತೆ. ಅದಕ್ಕೆ ಸರಿಯಾಗಿ ಆ ಒಂದು ಫೋಟೋ ಶೀಟ್ ಬಿದ್ದಿರತ್ತೆ. ಆ ಹರಿದೋಗಿರೋ ಫೋಟೋ ಶೀಟನ್ನು ನೋಡಿದಂಥ ಲಕ್ಷ್ಮಿ ಆ ಫೋಟೋನ ಎತ್ಕೋತಾಳೆ. ತಿರುಗಿ ನೋಡಿದ್ರೆ ಶಾಕ್ ಆಗುತ್ತೆ ಲಕ್ಷ್ಮಿ. ಅಲ್ಲಿರೋದು ಕೀರ್ತಿ ಮತ್ತು ವೈಷ್ಣವ್ ಅಂತ ಗೊತ್ತಾಗುತ್ತೆ. ಹಾಗಿದ್ರೆ ಕೀರ್ತಿ ಅವರೇನ ವೈಷ್ಣವರ ಹಳೆ ಲವರ್? ಹಾಗಿದ್ರೆ ಇಷ್ಟು ದಿನ ನನ್ನ ಹತ್ರ ಹೇಳಿದ್ದು ಇವರೆಲ್ಲ ಸುಳ್ಳ ಅಂತ ಹಳೆ ನೆನಪುಗಳನ್ನ ನೆನಪು ಮಾಡ್ಕೋತಾಳೆ. ಅತ್ತೆ ಒನ್ ಸೈಡ್ ಲವ್ ಅಂತ ಕೀರ್ತಿದೆ ಹೇಳಿದ್ದು, ವೈಷ್ಣವ್ ಕೀರ್ತಿನ ನಿಮ್ಮ ಲವರ್ ಅಂದಾಗ ಇಲ್ಲ ಅಂದದ್ದು, ಆ ಕಡೆ ಪೂಜಾ ಬಂದು ಲಾಕೆಟ್ ನೋಡಿ ಇದನ್ನು ಕೀರ್ತಿ ಹತ್ರ ನೋಡಿದ್ದೆ ಅಂದಿದ್ದು, ಜೊತೆಗೆ ಇಲ್ಲಿ ಪೂಜಾ ಕೀರ್ತಿನೇ ವೈಷ್ಣವ್ ಲವರ್ ಅಂತ ಹೇಳಿದ್ದು. ನಂತರ ದೊಡ್ಡಪ್ಪ ಬಂದು ಹುಡುಗಿ ಮತ್ತೆ ನಿನ್ನ ಗಂಡನ ಸಂಬಂಧ ಫ್ರೆಂಡ್ಶಿಪ್ ಅಲ್ಲ, ಅದಕ್ಕೂ ಮೀರಿದ್ದು ಅಂತ ಹೇಳಿದ್ದು. ಇದೆಲ್ವನ್ನ ಕೂಡ ನೆನ್ಪು ಮಾಡ್ಕೊಂಡಂತ ಲಕ್ಷ್ಮಿ ನನಗೆ ಮೋಸ ಮಾಡಿಬಿಟ್ರ, ಸುಳ್ಳು ಹೇಳ್ಬಿಟ್ರ, ಇಷ್ಟು ದಿನ ಸುಳ್ಳಿನ ಪರದೆಯಲ್ಲಿ ನನ್ನನ್ನು ಇಟ್ಬಿಟ್ರ ಅಂತ ಕುಸ್ತು ಹೋಗ್ತಾಳೆ. ಜೊತೆಗೆ ಭಾವನೆಗಳೇ ಇಲ್ಲ ಅಂದಮೇಲೆ ನಮ್ಮಿಬ್ರ ನಡುವೆ ಯಾಕೆ ಬದುಕು, ಯಾಕೆ ಜೊತೆಲಿ ಇರಬೇಕು, ಏನು ಅರ್ಥ ಇದೆ ಅಂತ ಅನ್ಕೋತಿದ್ದಾಳೆ. ನನ್ನ ಗಂಡ ನನ್ನವನಲ್ಲ, ಈ ಲಾಕೆಟ್ ನಂದಲ್ಲ, ವೈಷ್ಣವ್ ನನ್ನವನಲ್ಲ, ನನ್ನ ಗಂಡ ನನ್ನವನಲ್ಲ ಅಂತ ಅಂದ್ಕೊಂಡೆ ಕುಸ್ತೋಗ್ತಾಳೆ ಲಕ್ಷ್ಮಿ. ಜೊತೆಗೆ ಆ ಕಡೆ ವೈಷ್ಣವ್, ನಂಗೆ ಗೊತ್ತಿತ್ತು ನೀನು ಬಂದೇ ಬರ್ತೀಯ ಅಂತ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ನನ್ನ ಪ್ರಶ್ನೆಗೆ ಉತ್ತರ ಕೊಡು ಕೀರ್ತಿ, ಇಷ್ಟೆಲ್ಲ ಇವತ್ತು ಪ್ರೀತಿ ಮಾಡ್ತಿದ್ಯಾ, ಪ್ರಜ್ಞೆ ಸ್ಥಿತಿನೇ ಇಲ್ಲದೇ ಇರೋ ಹಾಗೆ ಡ್ಯಾನ್ಸ್ ಮಾಡ್ತೀಯಾ, ಹುಚ್ಚಿ ಥರ ಆಡ್ತೀಯಾ, ಬೆನ್ ಹಿಂದೆ ಬಿದ್ದಿದ್ಯಾ, ಇಷ್ಟೆಲ್ಲ ಪ್ರೀತಿ ಮಾಡ್ತಿರೋ ನೀನು ಅವತ್ತು ಯಾಕೆ ನನ್ನ ಬಿಟ್ಟು ಹೋದೆ? ನಾನು ನಿನ್ನ ಬೇಕು ಬೇಕು ಅಂತ ಅಂದ್ಕೊಂಡು ಬಂದೆ, ಆದರೆ ನೀನು ಯಾಕೆ ನನ್ನನ್ನು ಒದ್ದಿ ಕಳಿಸ್ದೆ? ನನ್ನ ಪ್ರಶ್ನೆಗೆ ಉತ್ತರ ಕೊಡು ಅಂತಂದ್ರೆ ವೈಷ್ಣವ್ ಸುಮ್ಮನೆ ಹೊಟ್ಟೋಗು ಇಲ್ಲಿಂದ, ನನ್ನ ಮಗಳನ್ನ ಕಾಟ ಕೊಡಬೇಡ ಅಂತ ಕಾರುಣ್ಯವರು ದೂಡ್ ಬಿಡ್ತಾರೆ. ಆದರೆ ಇಲ್ಲಿ ವೈಷ್ಣವ್ ಇಲ್ಲ ಆಂಟಿ, ನಾನು ನನ್ನ ಪ್ರಶ್ನೆಗೆ ಉತ್ತರನ ತಗೊಂಡೇ ಇಲ್ಲಿಂದ ಹೋಗೋದು ಅಂತ ಹಠ ಮಾಡಿ ನಿಂತಿದ್ದಾನೆ. ನಂತರ ನಗ್ತಿದ್ದಾಳೆ ಕೀರ್ತಿ. ನಿನ್ನ ನಗು ನನ್ಗೆ ಉತ್ತರ ಅಲ್ಲ ಅಲ್ಲ ಕೀರ್ತಿ ಅಂತ ಹೇಳ್ತಿದ್ದಾಗೆ ಏನಿದು ವೈಷ್ಣವ್ ಅಂತ ನೋಡಿ, ನಮ್ಮ ಸ್ವೀಟ್ ಮೆಮೊರೀಸ್ ಇದೆಲ್ಲ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಇನ್ನೂ ಇದೆಲ್ಲ ಇಟ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಕೂಡ ಹೌದು, ನಿನ್ನ ನನ್ನ ಬಿಟ್ಟು ಹೋಗೋ ತನಕ ಇವೆಲ್ಲವೂ ಕೂಡ ಸ್ವೀಟ್ ಮೆಮೊರೀಸ್ ಆಗಿತ್ತು, ಆದರೆ ನೀನು ಇದನ್ನು ಅರ್ಧಂಬರ್ಧ ಸುಟ್ಟಾಗ್ತೆ. ಒಮ್ಮೆ ನಾವು ಜೀವನದಲ್ಲಿ ಕಳ್ಕೊಂಡ್ರೆ ಅದು ನಮಗೆ ಮತ್ತೆ ವಾಪಸ್ ಸಿಗೋದಿಲ್ಲ ಕೀರ್ತಿ, ಅದನ್ನು ಅರ್ಥ ಮಾಡ್ಕೋಬೇಕು ನೀನು ಅಂತ ಅಲ್ಲೇ ಇರೋ ಎಣ್ಣೆನ ತೊಗೊಂಡು ಬಂದಿದ್ದೆ. ಆ ಫೋಟೋನ ಚೆಲ್ಲಿ ಅದ್ರ ಮೇಲೆಲ್ಲ ಹಾಕ್ತಿದ್ದಾನೆ. ಈ ಕಡೆ ಏನು ಮಾಡ್ತಿದ್ಯಾ ವೈಶ್ ನೀನು ಅಂತ ಶಾಕ್ ಆಗ್ತಿದ್ದಾಳೆ ಕೀರ್ತಿ. ಅವತ್ತು ನೀನು ಅರ್ಧಂಬರ್ಧ ಸುಟ್ಟಾಕಿದ್ದೆ, ಆದರೆ ಅರ್ಧಂಬರ್ಧ ಸುಟ್ಟಾಕಿರೋದು ಯಾವತ್ತೂ ಕೂಡ ಮಸಿನೇ ಅಲ್ವಾ, ಅದು ಯಾವತ್ತೂ ಕೂಡ ಯೂಸ್ ಇಲ್ಲ, ಮೊದಲಿನ ಸ್ಥಿತಿಗೆ ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಪೂರ್ತಿ ಸುಟ್ಟಾಕ್ತಾ ಇದ್ದೀನಿ. ಅದ್ರ ಮುಖಾಂತರ ನೀನು ನನ್ನ ಜೀವನದಲ್ಲಿಲ್ಲ, ನಾನು ಮರ್ತು ಮೂವನ್ ಆಗಿದ್ದೇನೆ, ನನ್ನ ಮತ್ತು ಲಕ್ಷ್ಮಿಯವರ ಜೀವನ ಶುರುವಾಗಿದೆ, ನಮ್ಮಿಬ್ಬರ ನಡುವೆ ದಯವಿಟ್ಟು ಬರಬೇಡ ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಸುಟ್ಟು ಬಿಡ್ತಾನೆ. ಈ ಕಡೆ ಕೀರ್ತಿಯ ಬೆಂಕಿನ ಆರಿಸು ವೈಷ್ಣವ್ ಅಂತ ಹೇಳಿ ತಾನು ಆರಿಸೋಕೆ ಮುಂದಾಗ್ತಿದ್ರೆ ಕಾರುಣ್ಯ ಅವರು ಇಟ್ಕೊಂಡು ಬಿಡ್ತಾರೆ ಮಗಳನ್ನ. ಈ ಕಡೆ.
ಕಣ್ಣೀರು ಹಾಕ್ತಿದ್ದಾಳೆ ಲಕ್ಷ್ಮಿ, ಆ ಕಡೆ ಕಣ್ಣೀರು ಹಾಕ್ತಿದ್ದಾಳೆ ಕೀರ್ತಿ. ಆದರೆ ಇಲ್ಲಿ ವೈಷ್ಣು ಮಾತ್ರ ಎಚ್ಚರಿಕೆ ಇಟ್ಕೋ ಕೀರ್ತಿ, ಇನ್ನು ಮುಂದೆ ನನ್ನ ನಿನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಹೊರಡ್ತಿದ್ದಾನೆ ವೈಷ್ಣು. ಹೋಗಬೇಡ ವೈಶ್ ಅಂತ ಹೇಳ್ತಿದ್ರೆ ನೋಡು ಇವತ್ತಿಗೆ 2 ತಿಂಗಳು ಅಂತ ಹೇಳಿ ಅದನ್ನು ನೆನಪು ಮಾಡ್ತಾನೆ. ಅವತ್ತು ಕೀರ್ತಿ ಮತ್ತು ವೈಷ್ಣವ್ ನಡುವೆ 2 ತಿಂಗಳು ಚಾಲೆಂಜ್ ಆಗಿರುತ್ತೆ. ಕೀರ್ತಿ ಕೂಡ 2 ತಿಂಗಳಲ್ಲಿ ನನಗಿಂತ ಜಾಸ್ತಿ ಲಕ್ಷ್ಮಿನ ಪ್ರೀತಿ ಮಾಡಿದ್ರೆ ನಾನು ಬಿಟ್ಟು ಹೋಗ್ತೀನಿ ಅಂತ, ಇವತ್ತು ಲಕ್ಷ್ಮಿ ಮಾತ್ರ ನನ್ನ ಬದುಕಲ್ಲಿರೋದು ಅಂತ ಹೇಳಿ ಇನ್ನು ಮುಂದೆ ನನ್ನ ಜೀವನಕ್ಕೆ ತಲೆ ಹಾಕಬೇಡ ಅಂತ ಹೇಳಿ ವೈಷ್ಣು ಅಲ್ಲಿಂದ ಹೋಗ್ತಾನೆ. ಈ ಕಡೆ ವೈಶ್ ಅಂತ ಹೇಳ್ತಿದ್ರು ಕೂಡ ಕೀರ್ತಿ ತಿರುಗಿ ನೋಡೋದಿಲ್ಲ. ನಂತರ ಈ ಕಡೆ ಅಪ್ಪ ನೋಡ್ತಾರೆ ಕೀರ್ತಿ ಮನೆಯಿಂದ ಬರ್ತಿರೋದನ್ನ, ತುಂಬಾ ಕೋಪ ಮಾಡ್ಕೋತಾರೆ. ಏನ್ ಮಾಡ್ದೆ ವೈಶ್, ಎಷ್ಟು ಬಾರಿ ಹೇಳುದು ಕೀರ್ತಿ ಮನೆಗೆ ಯಾಕೆ ಹೋಗಿದ್ದೆ ಅಂತ. ಹಳೆ ನೆನ್ಪುಗಳಿತ್ತಪ್ಪ, ಅರ್ಧ ಸುಟ್ಟಿದ್ದು, ಹಾಗಾಗಿ ಪೂರ್ತಿ ಸುಟ್ಟಾಕಿ ನಿನ್ನ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಬರೋಕ್ ಹೋಗಿದ್ದ. ಲಕ್ಷ್ಮಿ ಅವ್ರ ಜೊತೆ ಹೊಸ ಜೀವನನ ಶುರು ಮಾಡಬೇಕು ನಾನು ಅಂದಾಗ, ನೋಡು ಮಗ್ನೆ, ನಂಗೆ ಅರ್ಥ ಆಗತ್ತೆ, ಜೀವನದಲ್ಲಿ ಅಡೆತಡೆಗಳು ಕಲ್ಲು ಮಣ್ಣು ಎಲ್ಲ ಕೂಡ ಇರತ್ತೆ, ಜೊತೆಗೆ ಕೆಸರು ಮೆತ್ಕೊಳ್ಳುತ್ತೆ, ಹಾಗಂತ ಕೆಸರು ಕೆಟ್ಟದ್ದಲ್ಲ ಅಲ್ವಾ, ಎಷ್ಟು ಮಡಿಕೆ ಕುಡಿಕೆ ಎಲ್ಲದಕ್ಕೂ ಕೂಡ ಉಪಯುಕ್ತ ಆಗತ್ತಲ್ವ, ಅದನ್ನು ಒರೆಸಿ ಮುಂದೆ ಹೋಗಬೇಕೇ ಹೊರತು ಅದೇ ಇರಬಾರ್ದು ಅಂತ ಅಂದ್ಕೊಳ್ಳೋದು ತಪ್ಪಾಗುತ್ತೆ ಮಗ್ನೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ಕುಸ್ತೋಗಿರೋದನ್ನ ಕಾವೇರಿಯವರು ನೋಡ್ತಾರೆ. ಕೊಂಡ್ಕೊಂಡು ಬಂದು ಗೊತ್ತಾಗಬಾರ್ದು ಅನ್ಕೊಂಡಿದ್ದು ಅದೇ ಗೊತ್ತಾಗೋಯ್ತಲ್ಲಪ್ಪ, ಇಷ್ಟು ದಿನ ಹೇಗೋ ತಡದೆ ಬಂದು ನನ್ನನ್ನೇ ಪ್ರಶ್ನೆ ಮಾಡ್ತಾಳೆ, ಏನು ಮಾಡಲಿ, ಇದನ್ನ ಹೇಗೆ ಸರಿ ಮಾಡಲಿ ಅನ್ಕೊಂಡಿದ್ದೆ, ನನ್ನ ತಲೆ ಓಡೋ ತನಕ ಇವಳು ಒಳಗಡೆನೇ ಇರಲಿ ಅಂತ ಲಾಕ್ ಹಾಕ್ತಾರೆ. ನಂತರ ಹೊರಗಡೆ ಬರ್ತಾರೆ, ಅಪ್ಪ ಮಗ ಇಬ್ಬರು ಕೂಡ ಬರ್ತಾರೆ. ಏನಮ್ಮ ಏನಕ್ಕೆ ಇಲ್ಲಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಕಾಲು ತುಂಬ ನೋವಾಗ್ತಿತ್ತು, ಮಾತ್ರೆ ಖಾಲಿ ಆಗಿತ್ತು ಅಂದಾಗ ನಾವಿಬ್ರು ಏನು ಮಾಡ್ತಿದ್ದೀವಿ ಅನ್ನೋ ಕ್ಯೂರಿಯಾಸಿಟಿ ತೊಡ್ಕೊಳಕ್ಕಾಗದೆ ಬಂದ್ಯಾ ಅಂತ ಹೇಳಿ ವ್ಯಂಗ್ಯ ಮಾಡ್ತಾರೆ ಕೃಷ್ಣ ಅವರು. ನಂತರ ಹಾಗೇನಿಲ್ಲ, ನಿಜವಾಗ್ಲೂ ಟ್ಯಾಬ್ಲೆಟ್ಸ್ ಖಾಲಿ ಆಗಿತ್ತು ಅಂದಾಗ ಇಲ್ಲಿ ಕೃಷ್ಣ ಅವರು ಜೊತೆ ವೈಷ್ಣವ್ ಕೂಡ ಹೊರಡ್ತಾನೆ. ನಂತರ ಈ ಕಡೆ ಬಾಗಿಲು ತೆಗಿಯೋಕೆ ಬರ್ತಿದ್ದಾಳೆ. Because ಆ ಒಂದು ಮರದಲ್ಲಿ ಅವತ್ತು ನಿಮ್ಮ ಮನಸ್ಸಲ್ಲಿರೋ ಹೆಸರನ್ನ ಕೆತ್ತಿ ಅಂತ ಲಕ್ಷ್ಮಿಗೆ ಹೇಳಿ ನಾನು ಅದನ್ನು ನೋಡಲ್ಲ ಅಂತ ಹೇಳಿರ್ತಾಳೆ. ಹಾಗಾಗಿ ಅದನ್ನು ನೆನಪು ಮಾಡ್ಕೊಂಡಿದ್ದೆ. ಹೊರಗಡೆ ಬರ್ತಿದ್ದಾಳೆ ಲಕ್ಷ್ಮಿ, ಆದರೆ ಡೋರ್ ಲಾಕ್ ಆಗಿದೆ. ಕಾವೇರಿಯವರು ಡೋರ್ನ ಲಾಕ್ ಮಾಡಿದ್ದಾರೆ. ನಂತರ ಈ ಕಡೆ ಗಂಗಕ್ಕ ಬಂದಿದೆ, ಏನು ಲಕ್ಷ್ಮಕ್ಕ ಡೋರ್ ಲಾಕ್ ಆಗಿದೆ, ಯಾರು ಮಾಡಿದ್ದು ಅಂತ ಹೇಳಿ ಬಾಗಿಲು ತೆಗಿತಿದ್ದಾಗೆ ಏನೂ ಮಾತಾಡ್ದ ಹಾಗೆ ಹೊರಗಡೆ ಬಂದೇ ಬಿಡ್ತಾರೆ ಲಕ್ಷ್ಮಿ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಹೋಗ್ತಿರೋದಲ್ಲಿಗೆ ಮನೆ ಬಿಟ್ಟು ಹೋಗ್ತಿದ್ದಾರೆ ಅಥವಾ ಮರದ ಹತ್ರ ಹೋಗಿ ಸಾಕ್ಷಿ ಸಮೇತ ನೋಡೋ ಪ್ರಯತ್ನ ಮಾಡ್ತಿದ್ದಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.